Audio Jungle.
ಶ್ರೀಮತಿ ಮೀನಾಕ್ಷಿ ಶ್ರೀ ಮಹಾಬಲೇಶ್ವರಪ್ಪ ಬೇವಿನಮರದ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವಿದ್ಯಾಪೀಠ ಪಾಠಶಾಲೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ಶಿಕ್ಷಣ ಸಂಸ್ಥೆ ಮೌಲ್ಯಾಧಾರಿತ, ನೈತಿಕ, ಸಂಸ್ಕಾರ, ಸಂಸ್ಕೃತಿಯ ಶಿಕ್ಷಣ ಪದ್ಧತಿ ಮಕ್ಕಳಿಗೆ ನೀಡಲಾಗುತ್ತದೆ ಎಂದು ಸಂಸ್ಥೆಯ ಅಧ್ಯಕ್ಷ ಮಹಾಬಲೇಶ್ವರಪ್ಪ ಬೇವಿನ ಮರದ ಹೇಳಿದರು. ಅವರು ಪಟ್ಟಣದ ಮುಕ್ತಿನಗರದಲ್ಲಿ ಪ್ರಾರಂಭಿಸುತ್ತಿರುವ ಸಂಸ್ಥೆಯ ನೂತನ ಕಟ್ಟಡದ ಪ್ರಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಲಕ್ಷ್ಮೇಶ್ವರ ತಾಲೂಕಿನ ಗ್ರಾಮೀಣ ಮಕ್ಕಳಿಗೆ ಮೌಲ್ಯಾಧಾರಿತ, ಸಂಸ್ಕಾರ, ಸಂಸ್ಕೃತಿ, ನೈತಿಕ ಶಿಕ್ಷಣವನ್ನು ನೀಡುವ ಉದ್ದೇಶವನ್ನು ಹೊಂದಲಾಗಿದೆ. ಸುಮಾರು 4 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಸಿಬಿಎಸ್ಇ ನಿಯಮಾವಳಿಗಳ ಅಡಿಯಲ್ಲಿ ಸುಸಜ್ಜಿತ ಶಾಲಾ ಕಟ್ಟಡವನ್ನು ಭಾರತೀಯ ಗುರುಕುಲ ಪರಂಪರೆಯ ಮಾದರಿಯ ವ್ಯವಸ್ಥಿತ ರೂಪದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಇಲ್ಲಿ ಪ್ಲಾಸ್ಟಿಕ್ ಮುಕ್ತ, ಕುರುಕುರಿ, ಚಿಪ್ಸ್ ತಿನಿಸುಗಳಿಂದ ಮಕ್ಕಳನ್ನು ದೂರ ಇಡುವುದು ಸೇರಿದಂತೆ ಕ್ರೀಡೆಗೆ ಪ್ರಥಮ ಪ್ರಧಾನತೆಯನ್ನು ನೀಡುವ ಶಿಕ್ಷಣ ಕೊಡಲಾಗುತ್ತಿದೆ. ಸಾರ್ವಜನಿಕರು ಅದರ ಸದುಪಯೋಗ ಹಿಡಿದುಕೊಳ್ಳುವುದರ ಮೂಲಕ ಎಲ್ಲರ ಸಹಕಾರ ಬಹು ಮುಖ್ಯವಾಗಿದೆ ಎಂದರು. ಈ ವೇಳೆ ನಿವೃತ್ತ ಶಿಕ್ಷಕ ಸಿಜಿ ಹಿರೇಮಠ ಮಾತನಾಡಿ, ಮಕ್ಕಳನ್ನು ಕೇವಲ ಅಂಕಗಳ ಆಧಾರದಲ್ಲಿ ಒತ್ತಡ ನೀಡಿ ಶಿಕ್ಷಣ ನೀಡುವುದು ಮುಖ್ಯವಲ್ಲ. ಮಾನವೀಯ ಮೌಲ್ಯಗಳಿಂದ ಕೂಡಿದ ನೈತಿಕ, ಸೈದ್ಧಾಂತಿಕ, ಸಾಂಸ್ಕೃತಿಕ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ಇಲ್ಲಿ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿ ಶಾಲಾ ಕಟ್ಟಡ, ಹಸಿರು ಸ್ವಚ್ಛ ಪರಿಸರದ ವಾತಾವರಣದಲ್ಲಿ ವಿದ್ಯಾರ್ಥಿಗಳು ಕಲಿಯುವಂತೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗಾಗಲೇ ವಿದ್ಯಾಪೀಠ ಪಾಠಶಾಲೆಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು, ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಪಾಲಕರು ಮೊದಲ ಆದ್ಯತೆಯನ್ನು ನೀಡಿ ಪ್ರವೇಶವನ್ನ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರಣ್ಣ ಓದುನವರ, ಕೆಂಚಕ್ಕನವರ ಸರ್, ಅನಂತರಾಜ್ ಮಿಣಜಗಿ, ಕಾರ್ಯದರ್ಶಿ ವಸಂತ ಬೇವಿನ ಮರದ, ಅಶೋಕ ಗೌಡ ಪಾಟೀಲ್, ಲಕ್ಷ್ಮಣ ಉಪಾಧ್ಯ, ಸಿದ್ದನಗೌಡ ಬಳ್ಳೊಳ್ಳಿ ಸೇರಿದಂತೆ ಮುಂತಾದವರಿದ್ದರು. Somanna Yattinahalli, Puligere news TV channel, Gadag.
ಅಂದ್ರೆ ಈ ಮ್ಯಾಗಿ ಗೀಗಿ ಇಂಥದ ಆಹಾರಕ್ಕೆ ಭಾಳ ಅಂಟ್ಕೊಂಡ್ಬಿಡ್ತಾರೆ. ಅದೆಲ್ಲ ನಮ್ಮ ಸ್ಕೂಲಿನೊಳಗೆ ನಿಷಿದ್ಧ ಮಾಡ್ಬೇಕಂತನ ಗುರಿ ಇಟ್ಕೊಂಡಿವಿ ನಾವು. ಅಂದ್ರೆ ಫೌಂಡೇಶನ್ ಈಗ ನಾವು ಅದನ್ನ ತಳಹದಿ ಹಾಕಿಬಿಟ್ರೆ ಮುಂದೆ ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೆ ಅದೊಂದು ಉದ್ದೇಶ ನಾವು ಇಟ್ಕೊಂಡಿವಿ. ಇಷ್ಟು ಈ ಒಂದು ಉದ್ದೇಶದಿಂದ ಈ ನಾವು ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ.